ರಾಜ್ಯಸಭೆಯ ಸಭಾಧ್ಯಕ್ಷ ಜಗದೀಪ್ ಧನ್ಕರ್ ಅವರನ್ನು ಅಣಕು ಮಾಡಿದ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಹಾಗೂ ಅದಕ್ಕೆ ಪ್ರಚೋದನೆ ನೀಡಿದ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಬಿಜೆಪಿಯಿಂದ ಇಂದು ಹುಬ್ಬಳ್ಳಿಯ ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದರು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸಂಜಯ್ ಕಪಟಕರ್ ಅವರು ಕಲ್ಯಾಣ್ ಬ್ಯಾನರ್ಜಿ ಅವರನ್ನು ಉಪರಾಷ್ಟ್ರಪತಿಗಳು ಸಂಸತ್ತಿನಲ್ಲಿ ಕಾರ್ಯಕಲಾಪಗಳನ್ನು ನಡೆಸುವ ರೀತಿಯನ್ನು ವ್ಯಂಗ್ಯವಾಗಿ ಅಣಕು ಮಾಡಿರುವುದು ಸಂವಿಧಾನಾತ್ಮಕ ಹುದ್ದೆಯನ್ನು ಅಗೌರವಿಸಿದಂತಾಗಿದೆ. ಈ ವೇಳೆ ರಾಹುಲ್ ಗಾಂಧಿ ಕೂಡ ಕೃತ್ಯಕ್ಕೆ ಕುಮ್ಮಕ್ಕು ಕೊಟ್ಟು ಪ್ರೇರೇಪಿಸಿದ್ದು ಖಂಡನೀಯ. ಹೀಗಾಗಿ ಪ್ರಕರಣ ಸಂಬಂಧಿಸಿದಂತೆ ಕೃತ್ಯದಲ್ಲಿ ಭಾಗಿಯಾದವರ ವಿರುದ್ಧ ದೂರು ನೀಡಿದ್ದು, ಸದರಿ ವ್ಯಕ್ತಿಗಳ ಮೇಲೆ ಸೂಕ್ತ ಕಾನೂನು ಕ್ರಮಕ್ಕೆ ಒತ್ತಾಯಿಸುತ್ತೇವೆ ಎಂದು ತಿಳಿಸಿದರು.
ರಾಜ್ಯಸಭೆಯಲ್ಲಿ ಕಲ್ಯಾಣಿ ಬ್ಯಾನರ್ಜಿ ಹಾಗೂ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರ ವಿರುದ್ಧ ನಾವು ಮೊಕದ್ದಮೆಯನ್ನು ದಾಖಲಿಸಿ ಬಂದಿದ್ದೇವೆ. ಇವತ್ತು ರಾಷ್ಟ್ರಪತಿ ಸ್ಥಾನ ಇರ್ಬೋದು, ಉಪರಾಷ್ಟ್ರಪತಿ ಸ್ಥಾನ ಇರ್ಬೋದು, ಅದು ಪಕ್ಷಾತೀತವಾಗಿ ಇವತ್ತು ಗೌರವ ಸ್ಥಾನದಲ್ಲಿ ಇದ್ದಾರೆ. ಎಲ್ಲ ಪಕ್ಷಗಳು ಭೇದ ಭಾವ ಮರೆತು ಎಲ್ಲ ಸಂಸದರು ಅವರು ಗೌರವದಿಂದ ಕಾಣುವಂಥದ್ದು ಸಂಸ್ಕಾರ ಮೊದಲೇ ನಮ್ಮ ನಿಯಮದಲ್ಲಿ ಇದೆ. ಇದಕ್ಕೆ ವ್ಯತಿರಿಕ್ತವಾಗಿ ಇವತ್ತು TMC ಕಲ್ಯಾಣಿ ಅವರು, ಬ್ಯಾನರ್ಜಿ ಅವರು ಇರ್ಬೋದು, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರು ಅವರ ಬಗ್ಗೆ ಅವಹೇಳನಕರಾಗಿ ಟಿಂಗಲ್ ಮಾಡುವ ಮುಖಾಂತರ ಅವಮಾನವನ್ನು ಎಸಗಿದ್ದಾರೆ. ಈ ಅವಮಾನ ಸಂಪೂರ್ಣ ರಾಜ್ಯಸಭೆ ಹಾಗೂ ಇಲ್ಲಿ ಇದು ಪ್ರಜಾಪ್ರಭುತ್ವಕ್ಕನ ಅನ್ಯಾಯ ಮಾಡ್ದಂಗೆ. ಇದನ್ನು ಖಂಡನೆ ಮಾಡ್ತೇನೆ ನಾನು. ದಯವಿಟ್ಟು ನಾನು ಆಯಾ ಪಕ್ಷದ ನಾಯಕರುಗಳಿಗೆ, TMC ಇರ್ಬೋದು, ಕಾಂಗ್ರೆಸ್ದ ಅವ್ರಿಗೆ ವಿನಂತಿ, ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೋತೇನೆ, ಅವ್ರಿಗೆ, ಸಂಸದರಿಗೆ.
ಈ ವೇಳೆ ಮಾತನಾಡಿದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ದತ್ತಮೂರ್ತಿ ಕುಲಕರ್ಣಿ, ಟಿಎಂಸಿ ಸದಸ್ಯ ಕಲ್ಯಾಣ್ ಬ್ಯಾನರ್ಜಿ ಉಪರಾಷ್ಟ್ರಪತಿಗಳ ಸಂಸತ್ ಕಲಾಪ ನಡೆಸುವುದನ್ನು ನಡಾವಳಿಕೆಯನ್ನು ಅಪಹಾಸ್ಯ ಮಾಡಿ ಅಣಕು ಮಾಡಿದ್ದಾರೆ. ಜೊತೆಗೆ ರಾಹುಲ್ ಗಾಂಧಿ ಕೃತ್ಯಕ್ಕೆ ಕುಮ್ಮಕ್ಕು ನೀಡಿದ್ದಾರೆ. ಹೀಗಾಗಿ ಇವರ ಮೇಲೆ ಕಾನೂನಿನ ಅಡಿಯಲ್ಲಿ ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮಾಡಿದ್ದೇವೆ ಎಂದು ತಿಳಿಸಿದರು.
ರಾಹುಲ್ ಗಾಂಧಿ ಮಾಡಿದ್ದಾರೆ. ಅದರ ಆ ಒಂದು ವಿಡಿಯೋವನ್ನು ಇಡೀ ನಮ್ಮ ರಾಷ್ಟ್ರದಲ್ಲಿ ಈ ಉಪರಾಷ್ಟ್ರಪತಿಯ ಒಂದು ಸ್ಥಾನಕ್ಕೆ, ಉಪರಾಷ್ಟ್ರಪತಿಗೆ ಒಂದು ಅವಮಾನ ಮಾಡಿದ TMC ಸಂಸದ ಕಲ್ಯಾಣ್ ಬ್ಯಾನರ್ಜಿ ಹಾಗೂ ರಾಹುಲ್ ಗಾಂಧಿ ಅವರ ವಿರುದ್ಧ ಇವತ್ತು ನಾವು ಈ ಒಂದು ಸಬರ್ಬನ್ ಪೊಲೀಸ್ ಸ್ಟೇಷನ್ನಲ್ಲಿ ಹುಬ್ಬಳ್ಳಿ ಧಾರವಾಡ ಭಾರತೀಯ ಜನತಾ ಪಕ್ಷದ ವತಿಯಿಂದ ಒಂದು FIR ಅನ್ನು ನಾವು ದಾಖಲಿಸಿದ್ದೀವಿ. ಅದೇ ರೀತಿ ಇದೇ ಬರುವ ಮಂಗಳವಾರ ಕೋರ್ಟ್ನಲ್ಲಿಯೂ ನಾವು ಇದನ್ನು ಮಾಡ್ತಾ ಕೇಸು ಹಾಕ್ತಾ ಇದ್ದೀವಿ. ಇದು ಬಹಳ ಒಂದು ಖಂಡನೀಯ. ಉಪರಾಷ್ಟ್ರಪತಿಯ ಸ್ಥಾನಕ್ಕೆ ಅವರು ಒಂದು ಏನು ಅವಮಾನ ಮಾಡಿದ್ದಾರೆ, ಇದು ಒಂದು ಖಂಡನೀಯ. ಅದಕ್ಕೆ ನಾವು ಪ್ರತಿಭಟನೆ ಮಾಡಿದ್ವಿ ಭಾರತೀಯ ಜನತಾ ಪಕ್ಷದ ವತಿಯಿಂದ, ಇಡೀ ರಾಷ್ಟ್ರದಲ್ಲಿ ಮತ್ತು ಕರ್ನಾಟಕದಲ್ಲಿ ಹುಬ್ಬಳ್ಳಿಯಲ್ಲೂ ಮಾಡಿದ್ವಿ. ಮತ್ತು ಇವತ್ತು ನಾವು ಒಂದು FIR ಅನ್ನು ದಾಖಲು ಮಾಡಿದ್ವಿ.
ಧನ್ಯವಾದಗಳು ಸರ್.
ಈ ಸಂದರ್ಭದಲ್ಲಿ ಗೋಪಾಲ್ ಪಾಟೀಲ್, ರವಿ ನಾಯಕ್, ಪ್ರಭು ನವಲಗುಂದಮಠ್, ರವಿ ಪಾಟೀಲ್, ಲೋಕೇಶ್ ಕೆಎಂ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 live news, Hubballi.